ಶಿವ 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 ಶಿವ
ಕೇಳಿ ಕರ್ಕಶ ನುಡಿಗಳನು, ಕೇಳಿ ಕರ್ಕಶ ನುಡಿಗಳನು ಶ್ರೀಲೋಲನೆಂದನು ಪುತ್ರ ವಿರಹದ ಶೂಲೆಯಲಿ ಗಾಂಧಾರಿ ಇತ್ತಿಯ ಶಾಪ ಫಲವೈತೆ. ಪುತ್ರ ವಿರಹದ ಶೂಲೆಯಲಿ ಗಾಂಧಾರಿ ಇತ್ತಿಯ ಶಾಪ ಫಲವೈತೆ. ಬಾಳಲಿಖಿತವ ತೊಡೆವೆನೇ, ಬಾಳಲಿಖಿತವ ತೊಡೆವೆನೇ, ಬರ ಹೇಳು ಯದುಗಳ ನೆನಲು, ಬರ ಹೇಳು ಯದುಗಳ ನೆನಲು, ಕರೆದನು ಹಾಳು ಮತಿಗಳ ಕೃಷ್ಣ ಸನ್ನಿಧಿಗಾಗಲುದ್ದವನು. ಕರೆದನು ಹಾಳು ಮತಿಗಳ ಕೃಷ್ಣ ಸನ್ನಿಧಿಗಾಗ ಉದ್ದವನು. ಕೇಳಿ ಕರ್ಕಶ ನುಡಿಗಳನ್ನು ಶ್ರೀಲೋಲ ಎಂದನು. ಪುತ್ರ ವಿರಹದ ಶೂಲೆಯಲಿ ಗಾಂಧಾರಿ ಇತ್ತೆಯ ಶಾಪ ಫಲವೈತೆ. ಆ ಆ ಆ
ಶಿವ ಶಿವ. ಉದ್ಧವ, ಎಂತಹ ನುಡಿಗಳನ್ನ ನೀನು ಆಡುವುದಕ್ಕೆ ತೊಡಗಿದಿ.
ದೇವ, ಹ್ಮ್
ನಮ್ಮವರು ಈ ರೀತಿಯಾಗಿ ಮಾಡಿದರೆ
ಹೌದು,
ಸಂಸ್ಕಾರವಂತರಾಗಿರಬೇಕು ಯಾದವರು ಎನ್ನುವುದಕ್ಕೋಸ್ಕರವಾಗಿ ವಿದ್ಯೆಗಳನ್ನೆಲ್ಲ ಕಲಿಸಿಕೊಟ್ಟವರು ನಾವಿದ್ದೇವೆ.
ಆ
ಅನಾಗರಿಕರಾಗಬಾರದು, ನಾಗರಿಕರಾಗಿ ಜೀವನವನ್ನು ಸಾಗಿಸಿಕೊಡಬೇಕು ಎನ್ನುವಂತಹ ದೃಷ್ಟಿಯಿಂದ ಬೇಕು ಬೇಕಾದಂತಹ ವಿದ್ಯೆಗಳನ್ನೆಲ್ಲ ಕಲಿಸಿಕೊಟ್ರೆ ಪರಮಪಾವನರಾದಂತಹ ಮುನಿಗಳನ್ನೇ ಹೀಯಾಳಿಸುವುದರ ಮೂಲಕವಾಗಿ ತಮಾಷೆಗಾಗಿ ಆದರೂ ಅವರಲ್ಲಿ ಈ ರೀತಿಯಾಗಿ ಪ್ರಶ್ನೆಯನ್ನಾಡುವುದಕ್ಕೆ ತೊಡಗಿದರೆ ಯಾದವರು.
ಆ ಹೌದು ದೇವ.
ಮುನಿ ಶಾಪ ಯಾವ ಕಾಲಕ್ಕಾದರೂ ಹುಸಿಯಾಗುವುದಕ್ಕುಂಟೆ ಉದ್ಧವ.
ಹೋ
ತ್ರಿಕಾಲ ಜ್ಞಾನಿಗಳಿದ್ದಾರೆ ದುರ್ವಾಸ ಮಹಾಮುನಿಗಳು.
ಹ್ಮ್.
ಹಿಂದೆ ಆಗಿ ಹೋದ, ಪ್ರಸ್ತುತ ನಡೆಯುವ, ಮುಂದಾಗಬಹುದಾದಂತಹ ಎಲ್ಲ ಘಟನೆಗಳನ್ನು ಕೂಡ ತಿಳಿಯುವುದಕ್ಕೆ ಸಮರ್ಥರಿದ್ದಾರೆ ಮುನಿಗಳು ಎನ್ನುವುದನ್ನು ಅರಿಯದೇ ಆಡಿದರೆ.